ಚುನಾವಣಾ ರಾಜಕೀಯ ಈ ಒಂದು 50 ವರ್ಷಗಳ ಸುವರ್ಣ ಮಹೋತ್ಸವ ಈ ಸಮಾರಂಭದಲ್ಲಿ ಈ ದಿನ ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ನನ್ನ ಹಿತೈಷಿಗಳು, ಅಭಿಮಾನಿಗಳು, ಸ್ನೇಹಿತರು ಮತ್ತೆ ನನ್ನನ್ನು ಇದುವರೆಗೆ 50 ವರ್ಷಗಳ ಕಾಲ ಆಶೀರ್ವದಿಸಿ ಸಹಕರಿಸಿದ ಎಲ್ಲ ಜನಸ್ತೋಮ ಇಲ್ಲಿ ಈ ಸಮಾರಂಭದಲ್ಲಿ ಬಂದು ಭಾಗವಹಿಸಿದ್ದಾರೆ. ಈ ಸಮಾರಂಭವನ್ನು ಈಗಾಗಲೇ ರಾಜ್ಯದ ಹಿರಿಯ ರಾಜಕೀಯ ಮುತ್ಸದ್ದಿಗಳು ಸತತವಾಗಿ 60 ವರ್ಷಗಳ ಕಾಲ ರಾಜಕೀಯದಲ್ಲಿ ಸೇವೆಯನ್ನು ಮಾಡಿರ್ತಕ್ಕಂಥ ನನ್ನ ಅಚ್ಚುಮೆಚ್ಚಿನ ಎಸ್.ಎಂ. ಕೃಷ್ಣರವರು ಉದ್ಘಾಟನೆ ಮಾಡಿ ಮಾತನಾಡಿದ್ದಾರೆ ಈಗಾಗಲೇ. ಮತ್ತೆ ನನ್ನ ಹಿತೈಷಿಗಳು ಕನ್ನಡದ ಅಧ್ಯಯನ ಸಂಸ್ಥೆಯ ನಿರ್ದೇಶಕರಾಗಿ ಮತ್ತು ಮೈಸೂರು ವಿಶ್ವವಿದ್ಯಾಲಯದ ಹಿರಿಯ ವಿದ್ವಾಂಸರಾದಂಥ ಡಾಕ್ಟರ್ CP Krishnakumar ಅವರು ಅಭಿನಂದನಾ ಗ್ರಂಥವನ್ನು ಬಿಡುಗಡೆ ಮಾಡಿ ಅವರು ಮಾತನಾಡಿದ್ದಾರೆ. ಈಗ ಮುಂದೆ ಅಧ್ಯಕ್ಷ ಭಾಷಣ ವಹಿಸಿ ನಮ್ಮ ಈ ಅಭಿನಂದನಾ ಗ್ರಂಥದ ಸಂಪಾದಕ ಮಂಡಳಿಯ ಪ್ರಧಾನ ಸಂಪಾದಕರಾದಂಥ ಬಹುಭಾಷಾ ವಿದ್ವಾಂಸರಾದಂಥ ಪ್ರಧಾನ ಗುರುದತ್ತರವರು ಮಾತನಾಡ್ತವರಿದ್ದಾರೆ ಕೂಡ. ಎಲ್ಲಕ್ಕಿಂತ ಮಿಗಿಲಾಗಿ ಪ್ರಾಸ್ತಾವಿಕ ಭಾಷಣ ಮಾಡಿದಂಥ ನನ್ನ ಸ್ನೇಹಿತರಾದಂಥ ಕರ್ನಾಟಕ ಸರ್ಕಾರದ ಮಾಜಿ ಸಚಿವರು ಕೂಡ ಆಗಿರ್ತಕ್ಕಂಥ ಸನ್ಮಾನ್ಯ PGR ಸಿಂಧ್ಯವರವರು ಕೂಡ ಮಾತನಾಡಿದ್ದಾರೆ ಆಗಿರ್ತಕ್ಕಂಥಲ್ಲಿ. ಇದು ನಾನು ನನ್ನ ಆಹ್ವಾನ ಪತ್ರಿಕೆಯಲ್ಲಿ ನನ್ನನ್ನು ಅಭಿನಂದಿತರು ಅಂತ ಹಾಕಿಲ್ಲ. ಇವತ್ತು ಸನ್ಮಾನ ಮಾಡಿದ್ದಾರೆ ಎಲ್ಲರೂ ಕೂಡ ಸೇರಿ.
ನಾನು ಹೇಳ್ತಾ ಇದ್ದೆ, ನನಗೆ ಅಭಿನಂದನಾ ಸಮಾರಂಭ ಅಲ್ಲ ಇದು. ನಾನು ಹೇಳಿದೆ, ನಾನು 50 ವರ್ಷಗಳ ಕಾಲ ಈ ಸುದೀರ್ಘ ಚುನಾವಣಾ ರಾಜಕೀಯ ಕ್ಷೇತ್ರದಲ್ಲಿ ಏನು ಕೆಲಸ ಮಾಡಿದ್ದೇನೆ, ಇದಕ್ಕೆ ಯಾರ್ಯಾರು ನನಗೆ ಅಗಾಧವಾದಂಥ ರೀತಿಯಲ್ಲಿ ಬೆನ್ನೆಲುಬಾಗಿ ನಿಂತಂಥ ಮಹಾಜನತೆಗೆ, ನನ್ನ ಹಿತೈಷಿಗಳು, ಅಭಿಮಾನಿಗಳು, ಸ್ನೇಹಿತರು, ಬಹಳಷ್ಟು ಮತದಾರರು, ಜನತೆ ಎಲ್ಲರಿಗೂ ಕೂಡ ನಾನು ಇವತ್ತು ಅವ್ರಿಗೆಲ್ಲರಿಗೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸಬೇಕು. ಇದು ಅಭಿನಂದನಾ ಸಮಾರಂಭ ನನಗಲ್ಲ, ನನ್ನ ಸ್ನೇಹಿತರಿಗೆ, ನಮ್ಮ ಹಿರಿಯರಿಗೆ, ಹಿತೈಷಿಗಳಿಗೆ ಅಭಿನಂದನಾ ಸಮಾರಂಭ. ಆದರೆ ನನಗೆ ತಮ್ಮೆಲ್ಲರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತಕ್ಕಂಥ ಸಮಾರಂಭ ಇದು. ಹಾಗಾಗಿ ಆ ಕೃತಜ್ಞತಾ ಸಲ್ಲಿಸ್ತಕ್ಕಂಥ ಸಮಾರಂಭ ಆಗಬೇಕು. ಮನಸ್ಸು ಬಿಚ್ಚಿ ಕೆಲವು ವಿಷಯಗಳನ್ನ ನಾನು ಮಾತಾಡ್ತೇನೆ ಆ ಸಮಾರಂಭದಲ್ಲಿ ಅಂತ ಹೇಳಿ. ವಿಶೇಷವಾಗಿ ನಮ್ಮ ಅಭಿನಂದನಾ ಸಮಿತಿಯ ಅಧ್ಯಕ್ಷ ಸಿದ್ದೆ ಅವರು, ನಾನು ಅವರು ಸುಮಾರು 47 ವರ್ಷಗಳಿಂದ ಕೂಡ ಸ್ನೇಹಿತರು. ಅವರು ಅಭಿನಂದನಾ ಸಮಿತಿಯ ಅಧ್ಯಕ್ಷರು. ಅವರು ನಾವು ಕೂತ್ ಮಾತಾಡುವಾಗ ಈ ಅಭಿನಂದನಾ ಸಮಾರಂಭಕ್ಕೆ ಯಾರ್ಯಾರು ಬರಬೇಕು ಅಂತ ಹೇಳಿದಾಗ ನಾನೇ ಸಲಹೆ ಕೊಟ್ಟೆ ಅವ್ರಿಗೆ, ಎಸ್.ಎಂ. ಕೃಷ್ಣವರು. ಯಾಕೆಂದ್ರೆ ನಾನು 50 ವರ್ಷಗಳ ಕಾಲ ಈ ಚುನಾವಣಾ ರಾಜಕೀಯದಲ್ಲಿ ಸೇವೆ ಮಾಡಿದ್ದೇನೆ. ಯಾಕೆಂದ್ರೆ politics is a public service, ಸೇವೆ ಅಂತಲೇ ಹೇಳ್ಬೇಕಾಗತ್ತೆ ಅದು, ಅಂದ್ರೆ ವಿತ್ ಸೋಷಿಯಲ್ ಕಮಿಟ್ಮೆಂಟ್ ಅಂತ ಹೇಳಿ. ಹಾಗಾಗಿ ನಾಗಣ್ಣವ್ರು ಪ್ರಸ್ತಾಪ ಮಾಡಿ ಹೇಳಿದ್ರು, politics may be the series of compromises but not at the cost of self respect ಅಂತ ಹೇಳಿದ್ದೇನೆ. ರಾಜಕೀಯ ಹೊಂದಾಣಿಕೆಯ ಸರಮಾಲೆಗಳಿರ್ಬೋದು, ಆದರೆ ಸ್ವಾಭಿಮಾನ ಬಲಿ ಕೊಟ್ಟಲ್ಲ ಅಂತಕ್ಕಂಥ ಮಾತನ್ನು ಅವರು ಹೇಳ್ತಾ ಇದ್ರು. ನಾನು ಅದನ್ನ ಗಮನದಲ್ಲಿಟ್ಟರೆ ನನ್ನ ಮನಸ್ಸು ಹೋಯ್ತು. ಅದು ನಾನು ಅಂಬೇಡ್ಕರ್ ಅವರಿಂದ ಕಲಿತಂತ ಮಾತು, ಸ್ವಾಭಿಮಾನಿ. ಯಾಕೆಂದ್ರೆ ಪ್ರಾರಂಭದಲ್ಲಿ ಸ್ಫೂರ್ತಿಗೀತೆ ಆಡ್ದಲ್ಲ ಅಂಬೇಡ್ಕರ್ ಬಗ್ಗೆ, ಒತ್ತು ಹೇಳ್ತಾ ಇದ್ರು ನಮ್ಮ ಹುಡುಗರು ಅಂಬೇಡ್ಕರ್ ಬಗ್ಗೆ. ದಿವಂಗತ ದಲಿತ ಕವಿ ಸಿದ್ಲಿಂಗಯ್ಯ ಬರೆದಿರ್ತಕ್ಕಂಥದ್ದೇ ಇದೆ. ಅವರು ಜಾತಿಯನ್ನು ಊತು ಬಿಡುವ ಲಕ್ಷ ಲಕ್ಷ ಜನರನ್ನು ಕಟ್ಟಿಸಿದೆ ಕಣಕ್ಕಿಳಿದ ಸ್ವಾಭಿಮಾನ ಸಮುದ್ರ, ಅಭಿಮಾನದ ನೇಗಿಲಿದ್ದ ಬಂಜರು ಭೂಮಿ ಉತ್ತಮನೇ, ಪಾತಿ ಮಾಡಿ ನಾಟಿಯಾಕಿ ಬೆಳೆಯ ಕಾಣದು ಹೋದವನು. ಅಂದ್ರೆ ಅಭಿಮಾನದ ನೇಗಿಲಿ. 134 ವರ್ಷದಿಂದ ಯಾವ ದಲಿತನೂ ವಿದ್ಯಾವಂತ ಆಗಿರಲಿಲ್ಲ, ಬುದ್ಧಿವಂತರಿರಲಿಲ್ಲ. ಕೂಲಿ ಮಾಡಿ ನಾಡ್ತಕ್ಕ ಜೀತದಲ್ಲಿದ್ದಂಥವ್ರು, ಒಂಥರ ಬಂಜರು ಭೂಮಿ ಇದ್ದಂಗೆ. ಬಂಜರು ಭೂಮಿಲಿ ಏನಾದ್ರು ಬೆಳೆಯಕ್ಕಾಗತ್ತಾ? ಈ ವರ್ಗ ಅಸ್ಪೃಶ್ಯರು, ಶೋಷಿತರು, ಆ ಮಟ್ಟದಲ್ಲಿದ್ದಂಥವ್ರು ಬಂಜರು ಭೂಮಿ. ಅವರಿಗೆ ಅವರು ದೊಡ್ಡ ವಿದ್ಯಾವಂತರಾಗಿ, ಬುದ್ಧಿವಂತರಾಗಿ, ಸಂವಿಧಾನ ಎಲ್ಲವೂ ಕೂಡ ಹೋರಾಟ ಮಾಡಿ ಅವರಲ್ಲಿ ವಿದ್ಯೆ, ಬುದ್ಧಿ, ಅಧಿಕಾರ, ಅಂತಸ್ತು ಬರಬೇಕು ಅಂತಕ್ಕಂಥ ರೀತಿಯಲ್ಲಿ ಅವರಲ್ಲಿ ಒಂದು ಚೈತನ್ಯವನ್ನು ಮೂಡಿಸಿದವರು, ಜಾಗೃತಿಯನ್ನು ಮೂಡಿಸಿದವರು ಅಂಬೇಡ್ಕರ್ ಅವರು. ಆದರೆ ಅದೇ ಜನಾಂಗ ಇವತ್ತು ಕಣ್ತೆರೆದು ಯಾರು ಈ ತಲೆದ ವಿದ್ಯಾವಂತರಾಗಿ, ಬುದ್ಧಿವಂತರಾಗಿ, ಅಧಿಕಾರರಾಗಿ, ರಾಷ್ಟ್ರಪತಿಗಳಾಗಿ, ರಾಜ್ಯಪಾಲರಾಗಿ ನೂರಾರು ವರ್ಷಗಳಿಂದ ಶೋಷಣೆಗೊಳಗಾಗಿತ್ತು. ಇವತ್ತು ಲಕ್ಷ ಲಕ್ಷ ಜನರು ಈ ರಾಷ್ಟ್ರದಲ್ಲಿ ದೊಡ್ಡ ವಿದ್ಯಾವಂತರಾಗಿದೆ, ಬುದ್ಧಿವಂತರಾಗಿದೆ. ಈ ರಾಷ್ಟ್ರದ ಮೈನ್ ಸ್ಟ್ರೀಮ್ಗೆ ಬರಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೇವೆ. ಅಂಬೇಡ್ಕರ್ ಗುರಿ ಏನಿತ್ತು, ನಾವು ಗೌರವಯುತವಾದ ಸಮಾಜವಾಗಬೇಕು ಅಂತಕ್ಕಂಥ ರೀತಿ. ಆ ಹಿನ್ನೆಲೆಯಲ್ಲಿ ಅವರು ಸ್ವಾಭಿಮಾನಿಗಳಾಗಿ, ಅದು ನನ್ನ ಮನಸ್ಸಿಗೆ ಬಹಳ ನಾಟ್ತಕ್ಕಂಥ ಆ ಸ್ವಾಭಿಮಾನ ರಾಜಕಾರಣವನ್ನು 50 ವರ್ಷಗಳಿಂದ ಮಾಡಿದ್ದೇನೆ. ಅದಕ್ಕೋಸ್ಕರ ಮೊದಲು ನಾನು ಮೆಮೊರೀಸ್ ಅಂತ ಬರಿಬೇಕು ಅಂತಿತ್ತು. 50 ವರ್ಷಗಳ ಕಾಲ ನಮ್ಮ ಸಿಂಧೆ ಹೇಳ್ತಾ ಇದ್ರೆ ಏನೋ ಡೈರಿ ಮೇಂಟೈನ್ ಮಾಡಿದ್ರೇನ್ರಿ ಅಂತ. ಇಲ್ಲ ಸಿಂಧೆ, ನನ್ನ ಡೈರಿ ಎಂದೂ ಮೇಂಟೈನ್ ಮಾಡಿಲ್ಲ. ಬರೀ ನನ್ನ ಜ್ಞಾಪಕ ಶಕ್ತಿಲಿ 50 ವರ್ಷಗಳ ಕಾಲ ಏನಾಯ್ತೋ ಅದನ್ನ ನಿರೂಪಣೆ ಮಾಡ್ತಾ ಬಂದಿದ್ದೇನೆ ಅಂತಕ್ಕಂಥ ರೀತಿಯಲ್ಲಿ. ಅದಕ್ಕೆ ಸ್ವಾಭಿಮಾನಿ ಅಂತ ಹೇಳ್ಕೊಟ್ಟು, ಸ್ವಾಭಿಮಾನಿ ನೆನಪುಗಳು ತುಂಬಾ ಇಷ್ಟವಾದಂಥ ನನಗೆ ಸ್ವಾಭಿಮಾನಿ ಅಂತಕ್ಕಂಥ. ಒಬ್ಬ ಮನುಷ್ಯ ಸ್ವಾಭಿಮಾನಿ ಆದರೆ ಏನ್ ಬೇಕಾದ್ರೆ ಸಾಧಿಸ್ಬೋದು. ಅವ್ರು ಹೇಳ್ತಾರೆ ಸ್ವಾಭಿಮಾನಿ. ಅಂಬೇಡ್ಕರ್ ಅವರಲ್ಲಿ ಎರಡು ವಿಷಯಗಳನ್ನು ನಾವು ಪ್ರಸ್ತಾಪಿಸ್ಕೊಂಡು, ಅವರು ಮೂಲತಃ ಒಬ್ಬರು ಸೆಲ್ಫ್ ರೆಸ್ಪೆಕ್ಟಿಂಗ್ ಪರ್ಸನ್, ಸ್ವಾಭಿಮಾನಿ. ಆದ್ರೆ ವಿಶೇಷವಾಗಿದ್ದಂಥ ಗುಣಗಳು ಅವರಲ್ಲಿ ಡಿಟರ್ಮಿನೇಷನ್, ಹಠ ಮತ್ತೆ ಛಲ. ಹಠ ಮತ್ತೆ ಛಲವನ್ನು ಈಡೇರಿಸ್ಕೊಳ್ತಕ್ಕಂದ್ರೆ ಅವ್ರು ಮಾಡಿದಂಥ ಎಫರ್ಟ್ಸ್, ಶ್ರಮ ಇದೆಯಲ್ಲ, ಅದು ಅಂಬೇಡ್ಕರ್ ಅವ್ರನ್ನ ಅವರ ದೊಡ್ಡ ಸಾಧನೆ ಅದು. ಅವರು ಅದನ್ನ ಅರ್ಥ ಮಾಡ್ಕೋಬೇಕು. ಇವತ್ತು 108 ಸಂಘ ಸಂಸ್ಥೆಗಳಿದೆ, 108 ಮಾತಾಡ್ಬೋದು, ಚರ್ಚೆಗಳಾಗ್ಬೋದು, ಡಿಬೇಟ್ ಆಗ್ಬೋದು, ಕಾನ್ಸ್ಟಿಟ್ಯೂಷನ್ ಬಗ್ಗೆ ಚರ್ಚೆ ಆಗ್ಬೋದು, ಜಾಥಾಗಳಾಗ್ಬೋದು, ಬೇರೆ ಬೇರೆ ರೀತಿಯಾದ ಚಳುವಳಿಗಳಾಗ್ಬೋದು. ಎಲ್ಲರೂ ಹಿಂದೆ ಅಂಬೇಡ್ಕರ್ ಅವ್ರು ಯಾವ ರೀತಿ ಸಾಧನೆ ಇದೆ ಮಾತಾಡೋಗ್ಲೆಲ್ಲ ಅಂಬೇಡ್ಕರ್ ರೆಫರ್ ಮಾಡ್ತೀವಿ ಹೇಳ್ತೇವೆ. ಆದ್ರೆ ಅಂಬೇಡ್ಕರ್ ಇದ್ದಂಥ ಮೂಲ ಗುಣ ಏನಿದೆ, ಆ ಡಿಟರ್ಮಿನೇಷನ್ ಮತ್ತೆ ಅದರ ಹಠ ಮತ್ತೆ ಛಲ, ಅದನ್ನ ಈಡೇರಿಸ್ಕೊಳ್ತಕ್ಕಂಥ ದಿಕ್ಕಲ್ಲಿ ಮಾಡಬೇಕಾದ ಶ್ರಮ, ಆ ಶ್ರಮವನ್ನ ಅದನ್ನ ಯೋಚನೆ ಮಾಡ್ಬೇಕು. ಯಾಕೆಂದ್ರೆ ಅಂಬೇಡ್ಕರ್ ಅವರು ಸಾಧಾರಣ ವ್ಯಕ್ತಿಯಲ್ಲ. ಈ ದೇಶದಲ್ಲಿ ಅರ್ಥ ಮಾಡ್ಕೋ ಬೇಕಾದಷ್ಟು ನಾಯಕರುಗಳಿದ್ದಾರೆ, ಆದರೆ ಅವ್ರ ರೀತಿ ಬಂದಂಥವ್ರು ಇದೆ ಅಲ್ಲ. ಅಂಬೇಡ್ಕರ್ ಬಗ್ಗೆ ಒಂದ್ ಕಡೆ ಹೇಳ್ತಾರೆ, ಬೆಂಕಿಯ ಜ್ವಾಲೆಗಳಿಂದ ಬಂದಂಥವ್ರು.
ಸಾಧಾರಣವಾದ ವ್ಯಕ್ತಿ ಅಲ್ಲ. ಆದ್ರಿಂದ ಅವೆಲ್ಲ ಅರ್ಥ ಮಾಡ್ಕೋಬೇಕು ಜೀವನದಲ್ಲಿ. ನಾನು ಅಂಬೇಡ್ಕರ್ ಅವ್ರ ಬಗ್ಗೆ ಹೆಚ್ಚೆಚ್ಚು ಓದುವಾಗ ತಿಳ್ಕೋಬೇಕು ಅಂತ ನಾನು ಸಂಸತ್ ಸದಸ್ಯನಾದ ಮೇಲೆ ಸ್ವಲ್ಪ ಹೆಚ್ಚೆಚ್ಚು ಅಂಬೇಡ್ಕರ್ ಬಗ್ಗೆ, ಯಾಕೆಂದ್ರೆ ನಾನು ಸಂಸತ್ತಿಗೆ ಪ್ರವೇಶ ಮಾಡಿದ ಮೇಲೆ ಗೊತ್ತಾಯ್ತು, ನಾನು ಒಂಥರ ವಿದ್ಯಾರ್ಥಿಯಾಗಿ ಕುಳಿತುಕೊತಾ ಇದ್ದೆ ಅಲ್ಲಿ. ಸಾಧಾರಣವಾದಲ್ಲ, Parliament is the highest democratic forum in the world. ಹೇಳ್ತಾ ಇದ್ದೀವಿ ಇವತ್ತು ಕೂಡ ಓಟ್ ಹಾಕಂತವ್ರು ಮುಂದಿನ ತಿಂಗಳು ಸುಮಾರು 91 ಕೋಟಿ ಜನ ಇದ್ದಾರೆ ಈ ದೇಶದಲ್ಲಿ, ಜಗತ್ತಲ್ಲಿ ಎಲ್ಲೂ ಇಲ್ಲ ಇರ್ತಕ್ಕಂಥ ಅಂತ ಒಂದು ದೊಡ್ಡ ಮಹಾ ಸಂಸ್ಥೆ ಅದು. ನಾನು ಬರೆದಿದ್ದೇನೆ ಅದರಲ್ಲಿ. ನಾನು ಅಲ್ಲಿಗೆ ಹೋದಾಗ ಆ ಪಾರ್ಲಿಮೆಂಟ್ ಅನ್ನು ನೋಡಿದ್ರೆ ಇಡೀ ಭಾರತದ ಭೂಪಟವನ್ನು ನೋಡಿದಾಗ ಆಗ್ತದೆ ಜನವನ್ನಲ್ಲಿ. ಎಲ್ಲ ರಾಜ್ಯಗಳು, ವಿವಿಧ ಧರ್ಮಗಳು, ಸಂಸ್ಕೃತಿ, ಭಾಷೆಗಳು, ಅವರ ವೇಷಭೂಷಣಗಳು ಎಲ್ಲವೂ ಕೂಡ ಪಾರ್ಲಿಮೆಂಟ್ ಅಲ್ಲಿ ಅವರು ನೋಡ್ಬೋದು. ಒಂದು ಮಿನಿ ಭಾರತ ಇದ್ದಾಗಿತ್ತು ಅದು. ನಾನು ಆಗ ನನಗೆ 27 ವರ್ಷಗಳ ಕಾಲ ನಾನು ಸಂಸತ್ ಸದಸ್ಯರಾಗಿ ಕೆಲಸ ಮಾಡೋ ಅವಕಾಶ, ಒಟ್ಟು 27 ವರ್ಷಗಳ ಕಾಲ ದೆಹಲಿಯಲ್ಲಿ ಕೆಲಸ ಮಾಡಿದ್ದೇನೆ, ಸಂಸತ್ ಸದಸ್ಯರಾಗಿ, ಸಚಿವನಾಗಿ ಮಾಡಿದ್ದೇನೆ. ಅದನ್ನು ನಾಗಣ್ಣವ್ರು ಹೇಳ್ತಾರೆ, 27 ವರ್ಷಗಳಲ್ಲಿ ನಾನು 7 ಜನ ಪ್ರೈಮ್ ಮಿನಿಸ್ಟರ್ಗಳನ್ನು ನೋಡಿದ್ದೇನೆ. ಇಂದಿರಾ ಗಾಂಧಿಯವರು ಹಿಡಿದು ಮೋದಿಯವರು ಕೂಡ. ಇಂದಿರಾ ಗಾಂಧಿಯವರು ನೋಡಿದ್ದೇನೆ, ರಾಜೀವ್ ಗಾಂಧಿಯವರು ಪ್ರೈಮ್ ಮಿನಿಸ್ಟರ್ ಆಗಿ ನೋಡಿದ್ದೇನೆ, VP Singh ಅವರು, ಚಂದ್ರಶೇಖರ್ ಅವರು, ನರಸಿಂಹರಾವ್ರವರು, ಅಟಲ್ ಬಿಹಾರಿ ವಾಜಪೇಯಿ ಅವರು, ಮತ್ತೆ ಈಗ ಮೋದಿಯವ್ರದ್ದು 5 ವರ್ಷ. ಇದು ನನ್ನ ವಿರಾಮದ ವೇಳೆ ನನ್ನ ಕಣ್ಣಲ್ಲಿ ಕಟ್ಟಾಗಿದೆ ಅವರ ವ್ಯಕ್ತಿತ್ವ, ಅವರ ಕಾರ್ಯವೈಖರಿ, ಆಡಳಿತ ವೈಖರಿ, ಪ್ರತಿಯೊಂದು ಕೂಡ ಯಾವ ರೀತಿ ಇತ್ತು, ಅವರ ಮಂತ್ರಿ ಮಂಡಳಿ ಎಲ್ಲ ಕೂಡ. ನಾನು ಹೇಳಿದೆ, ನನಗೀಗ ಸ್ವಲ್ಪ ಆರೋಗ್ಯ ಸರಿ ಇಲ್ಲ, ಸ್ವಲ್ಪ ಸಮಯ ಹೋದ್ಮೇಲೆ ನಾನು ಇದಾದ್ಮೇಲೆ ಆ 7 ಜನ ಪ್ರೈಮ್ ಮಿನಿಸ್ಟರ್ಗಳ ಬಗ್ಗೆ 27 ವರ್ಷಗಳ ಕಾಲ ನಾನೇನು ಸಂಸತ್ತಿನಲ್ಲಿ ನೋಡಿದೆ ಆಡಳಿತದಲ್ಲಿ, ಅದನ್ನು ಬರೆಯೋಣ ಅಂತ ಇದ್ದೇನೆ. ಅದನ್ನು ವಿರಾಮ, ಅದು ಬೇರೆ ಮಾತು, ಅದನ್ನ ಬರೆಯೋಣ ಅಂತಕ್ಕಂಥದ್ದನ್ನು ನಾನು ಯೋಚನೆ ಮಾಡಿದ್ದೇನೆ. ಒಟ್ಟಾರೆ ನಾನು ಇವತ್ತು ಹೇಳಂಥದ್ದಾದ್ರೆ 1974 ಮಾರ್ಚ್ 17 ಮೊದಲನೇ ಚುನಾವಣೆ, ಇವತ್ತಿಗೆ 50 ವರ್ಷ ಆಯ್ತು. 2024 ಮಾರ್ಚ್ 17ಕ್ಕೆ ಸರಿಯಾಗಿ ಇವತ್ತಿಗೆ 50 ವರ್ಷಗಳಾಯ್ತು. ನಾನು ಬರೆದಿದ್ದೇನೆ ನನ್ನ ಪುಸ್ತಕದಲ್ಲೂ ಕೂಡ, ಯಾಕೆ ನಾನು ಆಕಸ್ಮಿಕವಾಗಿ ಅದು ಅನಿವಾರ್ಯವಾಗಿ ಚುನಾವಣೆ ನಿಲ್ಲಬೇಕಾಯ್ತು. ನಾನು ಚುನಾವಣಾ ರಾಜಕೀಯಕ್ಕೆ ಬರಬೇಕು ಅಂತೆಂದು ನಿರೀಕ್ಷೆ ಮಾಡಿರಲಿಲ್ಲ. ಅದೆಲ್ಲ ಕೂಡ ಬರೆದಿದ್ದೇನೆ. ಸುಮಾರು 120 ಇನ್ನೂ ಬರೀಬೋದಾಗಿತ್ತು, ಆದರೆ ಸಮಯ ಇರಲಿಲ್ಲ, ನಿರೂಪಣೆ ಮಾಡಿ ಅದೆಲ್ಲ ತರ್ಲಿಕ್ಕಾಗಿಲ್ಲ. ಎಷ್ಟು ಸಾಧ್ಯನೋ 282 ಪುಟ ಇದೆ ಅದರಲ್ಲಿ. ನನ್ನ ಬಗ್ಗೆ ಲೇಖನಗಳು ಬರೆದಿದ್ದಾರೆ, ನಾನು ಸಂಸತ್ತಲ್ಲಿ ಕೆಲವು ಮಾತಾಡಿ ಇವೆಲ್ಲವೂ ಕೂಡ ಸೇರಿಸಿದ್ದಾರೆ. ನಮ್ಮ ಡಾಕ್ಟರ್ CPK ಅವರ ಮುನ್ನುಡಿ ಇದೆ, ನಮ್ಮ ಪ್ರಧಾನ ಗುರುದತ್ ಅವರ ಒಂದು ಸಂಪಾದಕೀಯ ಲೇಖನ ಇದೆ ಅದರಲ್ಲಿ ಇರ್ತಕ್ಕಂಥದ್ದು. ನಾನು ಕೂಡ ಪ್ರವೇಶಕ್ಕೂ ಮುನ್ನ ನನ್ನ ಮನದಾಳದ ಮಾತುಗಳು ಕೂಡ ಸುಮಾರು 12-13 ಪುಟಗಳು ಕೂಡ ಅದು ಬರೆದಿದ್ದೇನೆ. 122 ಪುಟಗಳು ನಾನು ನೆನಪುಗಳನ್ನೇ ಬರೆದಿದ್ದೇನೆ. ನಾನು ಹುಟ್ಟಿನಿಂದ ಅಶೋಕ್ಪುರಮಲ್ಲಿ ಹೇಗೆ ಹುಟ್ಟಿದೆ, ಅಶೋಕ್ಪುರಂ ವ್ಯವಸ್ಥೆ ಹೇಗಿತ್ತು, ನಮ್ಮ ಕುಟುಂಬ ಹೇಗಿತ್ತು, ನಾವು ಅಶೋಕ್ಪುರಮೇ ಒಂದು ರೀತಿಯಾದ ತಿಥಿ ಮೈಸೂರು ನಗರದ ಕೊನೆ ಭಾಗದಲ್ಲಿ 100ಕ್ಕೆ 100ರಷ್ಟು ದಲಿತರಿದ್ದಂಥದ್ದು, ನಮ್ಮದೇ ಆದ ವ್ಯವಸ್ಥೆ ಹೇಗಿತ್ತು, ನಮಗೆ ಸಣ್ಣದ್ರಲ್ಲಿ ಅಸ್ಪೃಶ್ಯತೆ ಇದೇ ಗೊತ್ತಿಲ್ಲ. ನಮ್ಮದೇ ಒಂಥರ ಅಶೋಕ್ಪುರಂ ರಿಪಬ್ಲಿಕ್ ಆಗಿತ್ತು, ನಮ್ಮದೇ ಒಂದು ಸರ್ಕಾರ ಇದೆ. ಯಾವ ದೇವಸ್ಥಾನಗಳು ಬೇಕಿತ್ತು, ಗರಡಿ ಬೇಕಾಗಿತ್ತು, ಅಲ್ಲಿ ಬೇಕಾದಂತ ಎಲ್ಲ ವ್ಯವಸ್ಥೆಗಳು ಇತ್ತು, ಅಂಗಡಿಗಳಿತ್ತು, ಫ್ಲೋರ್ ಮಿಲ್ ಇತ್ತು. ನಾವು ನೋಡಿದ ಕಟಿಂಗ್ ಶಾಪ್ಗಳು, ನಮಗೆ ಬೇರೆಯವ್ರು ಹಂಗೆ ಇರಲಿಲ್ಲ. ಆಗ ಪಕ್ಕದಲ್ಲಿ ಸ್ಕೂಲ್ ಇತ್ತು, ಎಟ್ಟೆ ಹೋದ್ರೆ ಪಕ್ಕದಲ್ಲಿ ದಾಟದಲ್ಲಿ ಶಾರದಾವಿಲಾಸ್ ಪ್ರೌಢಶಾಲೆ, ಅಲ್ಲಿಂದ ಕಾಲೇಜು. ನಮಗೆ ಹೊರಗಡೆ ಆಗಂತ ಈ ದಲಿತರ ಮೇಲೆ ದೌರ್ಜನ್ಯ ದಬ್ಬಾಳಿಕೆಗಳು, ನಾವೇ ಸ್ವಲ್ಪ ಬಲವಾಗಿದ್ದಂಥವ್ರು. ಊಟ ತಿಂಡಿಗೆ ಬೇಕಾದಂಥ ಜೀವನ ವ್ಯವಸ್ಥೆಗೆ ಕೃಷಿ ಇತ್ತು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.